ಪ್ರಧಾನಿ ನರೇಂದ್ರ ಮೋದಿ ಅವರು ಜಪಾನ್ ಮತ್ತು ಚೀನಾ ಪ್ರವಾಸದಲ್ಲಿದ್ದಾರೆ. ಒಂದ್ ಕಡೆ ಅಮೆರಿಕದ ಜೊತೆಗಿನ ಸಂಬಂಧಗಳು ಸುಂಕ ಸಮರದಿಂದಾಗಿ ಹಳಸ್ತಾ ಇರುವಾಗ, ಮತ್ತೊಂದು ಕಡೆ ಗಡಿಯಲ್ಲಿ ಉಪಟಳ ನೀಡ್ತಿರುವ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಪ್ರಧಾನಿ ಮೋದಿ ಭೇಟಿ ಆಗ್ತಾ ಇರೋದು ಹಲವು ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅಮೆರಿಕದ ಒತ್ತಡವನ್ನ ನಿಭಾಯಿಸಲು ಭಾರತ ಚೀನಾದ ಮುಂದೆ ಮಂಡಿಯೂರ್ತಾ ಇದೆಯಾ? ನಮ್ಮ ಗಡಿಯೊಳಗೆ ಯಾರೂ ಬಂದಿಲ್ಲ ಅನ್ನೋ ಪ್ರಧಾನಿಯವರ ಹಳೆಯ ಹೇಳಿಕೆನೆ ಇಂದು ನಮಗೆ ಮುಳುವಾಗಿದೆಯಾ? ಗಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತಕ್ಕೂ ಹಿಂದಿನ ಯಥಾಸ್ಥಿತಿಯನ್ನ ಮರುಸ್ಥಾಪನೆ ಮಾಡದೇನೆ ನಡೀತಿರುವ ಈ ಮಾತುಕತೆ ಚೀನಾದ ಆಕ್ರಮಣಕಾರಿ ನೀತಿಗೆ ನೀಡ್ತಿರುವ ನಮ್ಮ ಸರ್ಕಾರದ ಮೌನ ಸಮ್ಮತಿನ? ಈ ನಡೆ ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರತ್ತಾ? ಈ ಎಲ್ಲಾ ಪ್ರಶ್ನೆಗಳ ನಡುವೆ ಕಾಂಗ್ರೆಸ್ ಪಕ್ಷ ಮೋದಿ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಜಪಾನ್ ಹಾಗೂ ಚೀನಾ ಪ್ರವಾಸ ರಾಷ್ಟ್ರ ರಾಜಕಾರಣದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ ಎಸ್ಸಿಒ ಶೃಂಗಸಭೆಯಲ್ಲಿ ಭಾಗವಹಿಸೋಕೆ ಚೀನಾಗೆ ತೆರಳಲಿರುವ ಪ್ರಧಾನಿ ಅಲ್ಲಿ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರೊಂದಿಗೆ ಮಾತುಕತೆ ನಡೆಸಲಿದ್ದಾರೆ. ಆದರೆ ಈ ಭೇಟಿಯ ಸಮಯ ಮತ್ತು ಸಂದರ್ಭವೇ ವಿವಾದಕ್ಕೆ ಕಾರಣವಾಗಿದೆ. ಪ್ರಧಾನಿ ಮೋದಿಯವರ ಈ ಪ್ರವಾಸವನ್ನ ತೀಕ್ಷ್ಣವಾಗಿ ಟೀಕಿಸಿರುವ ಕಾಂಗ್ರೆಸ್ ಇದು ಚೀನಾದ ನಿಯಮಗಳಿಗೆ ಭಾರತ ಶರಣಾಗ್ತಿರುವ ನಡೆಯಾಗಿದೆ ಅಂತ ಆರೋಪಿಸಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಎಕ್ಸ್ನಲ್ಲಿ ಸರಣಿ ಪೋಸ್ಟ್ಗಳ ಮೂಲಕ ಸರ್ಕಾರದ ವಿದೇಶಾಂಗ ನೀತಿಯನ್ನು ಪ್ರಶ್ನಿಸಿದ್ದಾರೆ. ಸದಾ ಹಾರಾಡ್ತಾನೆ ಇರುವ ಮತ್ತು ಅದಕ್ಕಿಂತ ಹೆಚ್ಚಾಗಿ ಸುಳ್ಳು ಹೇಳುವ ಪ್ರಧಾನಿ ಈಗ ಜಪಾನ್ ಮತ್ತು ಚೀನಾಗೆ ಹೊರಟಿದ್ದಾರೆ. ಅವರ ಚೀನಾ ಭೇಟಿ ಭಾರತಕ್ಕೆ ಒಂದು ರೀತಿಯಲ್ಲಿ ಪರೀಕ್ಷೆಯ ಕ್ಷಣವಾಗಿದೆ. ಭಾರತ ಅಮೆರಿಕ ಸಂಬಂಧಗಳಲ್ಲಿನ ಬಿಕ್ಕಟ್ಟಿನ ಲಾಭವನ್ನ ಪಡೆಯೋಕೆ ಚೀನಾ ಪ್ರಯತ್ನಿಸ್ತಿರುವಾಗ ನಾವು ಅವರದ್ದೇ ನಿಯಮಗಳ ಮೇಲೆ ಸಂಬಂಧವನ್ನ ಸಾಮಾನ್ಯ ಸ್ಥಿತಿಗೆ ತರೋಕೆ ಒತ್ತಾಯಿಸಲ್ಪಡ್ತಿದ್ದೀವಿ ಅಂತ ಜೈರಾಮ್ ರಮೇಶ್ ಆರೋಪಿಸಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನದೊಂದಿಗೆ ಚೀನಾ ನಡೆಸಿದ ಜುಗಲ್ಬಂದಿಯನ್ನ ನಮ್ಮದೇ ಸೇನಾ ಸಂಸ್ಥೆಗಳು ಬಹಿರಂಗಪಡಿಸಿದ್ವು. ಆದರೆ ಅದನ್ನೀಗ ಮರೆತು ಬಿಡಲಾಗಿದೆ. ಅಷ್ಟೇ ಅಲ್ಲ, ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ಪ್ರಧಾನಿಯವರು ನೀಡಿದ ನಮ್ಮ ಗಡಿಯೊಳಗೆ ಯಾರೂ ನುಸುಳಿಲ್ಲ, ಯಾರೂ ಇಲ್ಲ ಎಂಬ ಅತ್ಯಂತ ವಿಚಿತ್ರವಾದ ಹೇಳಿಕೆ ನಮ್ಮ ಮಾತುಕತೆಯ ಶಕ್ತಿಯನ್ನೇ ಕುಗ್ಗಿಸಿತ್ತು. ಆ ಕುಖ್ಯಾತ ಮತ್ತು ಹೇಡಿತನದ ಕ್ಲೀನ್ ಚಿಟ್ನಿಂದಾಗಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಕ್ಕೂ ಹಿಂದಿನ ಯಥಾಸ್ಥಿತಿಯನ್ನ ಮರುಸ್ಥಾಪಿಸೋಕೆ ವಿಫಲವಾದ್ರೂ ಈ ಭೇಟಿ ಅನಿವಾರ್ಯವಾಗಿದೆ ಅಂತ ಅವರು ಖಾರವಾಗಿ ನುಡಿದಿದ್ದಾರೆ. ಇದೇ ಸಂದರ್ಭದಲ್ಲಿ ಮಣಿಪುರದ ಹಿಂಸಾಚಾರದ ಬಗ್ಗೆ ಪ್ರಸ್ತಾಪಿಸಿದ ಜೈರಾಮ್ ರಮೇಶ್, ಪ್ರಧಾನಿ ವಿದೇಶಗಳಿಗೆ ಹಾರ್ತಿರುವಾಗ ಮಣಿಪುರದ ನೊಂದ ಜನತೆ ಇನ್ನೂ ಅವರ ಭೇಟಿಗಾಗಿ ಕಾಯ್ತಿದ್ದಾರೆ. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹೊತ್ತಿ ಉರಿತಿರುವ ಆ ರಾಜ್ಯದ ಗಾಯಗಳನ್ನ ಶಮನ ಮಾಡೋಕೆ ಅವರು ಇನ್ನೂ ಅಲ್ಲಿಗೆ ಭೇಟಿ ನೀಡಿಲ್ಲ. ಆದರೆ ಪ್ರಧಾನಿ ಮೊಂಡುತನದಿಂದ ಆ ರಾಜ್ಯ, ಅದರ ರಾಜಕೀಯ ಪಕ್ಷಗಳು, ನಾಗರಿಕ ಸಮಾಜದ ಸಂಘಟನೆಗಳು ಮತ್ತು ಜನರೊಂದಿಗೆ ತೊಡಗಿಸಿಕೊಳ್ಳೋಕೆ ನಿರಾಕರಿಸ್ತಾ ಇದ್ದಾರೆ. ಅವರು ಮಣಿಪುರದ ವಿಷಯದಲ್ಲಿ ಸಂಪೂರ್ಣವಾಗಿ ಕೈ ತೊಳೆದುಕೊಂಡಿದ್ದಾರೆ. ಇದು ಕೇಂದ್ರ ಗೃಹ ಸಚಿವರ ದ್ವಂದ್ವ ನಿಲುವಿಗೆ ಒಂದು ದುರಂತ ಸಾಕ್ಷಿಯಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಹಲವಾರು ರಾಜಕೀಯ ವಿಮರ್ಶಕರು ಮತ್ತು ಜನರೂ ಕೂಡ ಸರ್ಕಾರದ ಈ ನಡೆಯನ್ನ ಪ್ರಶ್ನಿಸುತ್ತಿದ್ದಾರೆ. ವಿಮರ್ಶಕರ ಪ್ರಕಾರ ಅಮೆರಿಕ ಭಾರತದ ರಫ್ತುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿರುವ ಈ ಸಮಯದಲ್ಲಿ ಭಾರತ ಆರ್ಥಿಕವಾಗಿ ಮತ್ತು ರಾಜತಾಂತ್ರಿಕವಾಗಿ ಒತ್ತಡದಲ್ಲಿದೆ. ಈ ಒತ್ತಡದಿಂದ ಪಾರಾಗಲು ಚೀನಾದೊಂದಿಗೆ ರಾಜಿ ಮಾಡಿಕೊಳ್ಳುವ ಅನಿವಾರ್ಯತೆಗೆ ಸರ್ಕಾರ ಸಿಲುಕಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಗಡಿಯಲ್ಲಿ ನಮ್ಮ ಸೈನಿಕರನ್ನ ಕಳ್ಕೊಂಡ ನಂತರವೂ ಚೀನಾದ ಆಕ್ರಮಣಕಾರಿ ಮನೋಭಾವ ಬದಲಾಗದೇ ಇದ್ರೂ ಅವರ ನಾಯಕರೊಂದಿಗೆ ಮಾತುಕತೆ ನಡೆಸೋದು ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾದ ನಡೆ ಅಂತ ಹಲವರು ಸೋಷಿಯಲ್ ಮೀಡಿಯಾದಲ್ಲೂ ವಾದಿಸುತ್ತಿದ್ದಾರೆ. ಇದು ಚೀನಾದ ಆಕ್ರಮಣವನ್ನ ಸಾಮಾನ್ಯೀಕರಿಸುವ ಪ್ರಯತ್ನನ ಅಂತ ಪ್ರಶ್ನಿಸಲಾಗ್ತಿದೆ. ಈ ಎಲ್ಲ ಟೀಕೆಗಳ ನಡುವೆ ಸರ್ಕಾರ ತನ್ನ ನಿಲುವನ್ನ ಸಮರ್ಥಿಸಿಕೊಂಡಿದೆ. ಪ್ರಧಾನಿ ಮೋದಿ ಅವರು ತಮ್ಮ ಪ್ರವಾಸದ ಕುರಿತು ಹೇಳಿಕೆ ನೀಡಿ, ಈ ಭೇಟಿ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಆದ್ಯತೆಗಳನ್ನು ಮತ್ತಷ್ಟು ಬಲಪಡಿಸುತ್ತೆ ಹಾಗೂ ಪ್ರಾದೇಶಿಕ ಮತ್ತು ಜಾಗತಿಕ ಶಾಂತಿಯನ್ನು ಉತ್ತೇಜಿಸುವಲ್ಲಿ ಫಲಪ್ರದ ಸಹಕಾರವನ್ನು ನಿರ್ಮಿಸೋಕೆ ಕೊಡುಗೆ ನೀಡುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ಮೋದಿಯವರ ಚೀನಾ ಭೇಟಿ ಕೇವಲ ಒಂದು ರಾಜತಾಂತ್ರಿಕ ಪ್ರವಾಸವಾಗಿ ಉಳಿದಿಲ್ಲ. ಇದು ಭಾರತದ ವಿದೇಶಾಂಗ ನೀತಿಯ ದಿಕ್ಕನ್ನೇ ನಿರ್ಧರಿಸಬಹುದಾದ ಒಂದು ನಿರ್ಣಾಯಕ ಘಟ್ಟವಾಗಿದೆ. ಸರ್ಕಾರ ಇದನ್ನ ರಾಷ್ಟ್ರೀಯ ಹಿತಾಸಕ್ತಿಯ ಭೇಟಿ ಅಂತ ಹೇಳಿದ್ರೆ, ವಿರೋಧ ಪಕ್ಷಗಳು ಮತ್ತು ವಿಮರ್ಶಕರು ಇದನ್ನ ಒತ್ತಡಕ್ಕೆ ಮಣಿದು ಮಾಡ್ತಿರುವ ರಾಜಿ ಅಂತ ಕರಿತಿವೆ. ಗಡಿಯಲ್ಲಿ ಶಾಂತಿಯನ್ನ ಸ್ಥಾಪಿಸದೆ ಕೇವಲ ಆರ್ಥಿಕ ಮತ್ತು ರಾಜತಾಂತ್ರಿಕ ಒತ್ತಡಗಳಿಂದಾಗಿ ಚೀನಾದೊಂದಿಗೆ ಮಾತುಕತೆಗೆ ಮುಂದಾಗೋದು ಭಾರತದ ದೀರ್ಘಕಾಲೀನ ಹಿತಾಸಕ್ತಿಗೆ ಪೂರಕನಾ ಅಥವಾ ಇದು ಕೇವಲ ಚೀನಾದ ಆಕ್ರಮಣಕಾರಿ ನೀತಿಗೆ ಮನ್ನಣೆ ನೀಡಿದಂತೆ ಆಗತ್ತಾ? ಈ ಪ್ರಶ್ನೆಗಳಿಗೆ ಉತ್ತರ ಕ್ಸಿ ಜಿನ್ಪಿಂಗ್ ಅವರೊಂದಿಗಿನ ಮಾತುಕತೆಯ ಫಲಿತಾಂಶದ ನಂತರವಷ್ಟೇ ಸ್ಪಷ್ಟವಾಗಲಿದೆ. ಅಲ್ಲಿವರೆಗೂ ದೇಶದ ಜನತೆ ಕುತೂಹಲ, ಅನುಮಾನ ಮತ್ತು ಆತಂಕದಿಂದ ಈ ಬೆಳವಣಿಗೆಯನ್ನ ಗಮನಿಸುತ್ತಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.